ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ karnataka ರಾಜ್ಯ ಸರ್ಕಾರಿ ನೌಕರರ ಸಂಘ ಕಂಪ್ಲೀಟ್ ಆಗಿ ಆಕ್ಷನ್ ಮೋಡಲ್ಲಿ ಇವಾಗ ಬರ್ತಾ ಇರುವಂತದ್ದು ನೀವು ನೋಡ್ತಾ ಇದ್ದೀರಾ. ಏನಕ್ಕಂದ್ರೆ ರಾಜ್ಯ ಕಾರ್ಯಕಾರಿಣಿ ಸಮಿತಿಯಲ್ಲಿ ಆಲ್ರೆಡಿ ಸಿ ಎಸ್ ಷಡಕ್ಷರಿ ಅವರು ಪ್ರಾಮಿಸ್ ನ ಮಾಡಿದ್ರು, ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ನಾವು ಸುಮ್ಮನೆ ಇನ್ ಮುಂದೆ ಕೂಡೋದಿಲ್ಲ, ಒಂದು ಕಠಿಣವಾಗಿರುವಂತಹ ಸ್ಟೆಪ್ಸ್ ಅನ್ನ ನಾವು ಖಂಡಿತವಾಗಿಯೂ ಕೂಡ ತೆಗೆದುಕೊಳ್ತೇವೆ, ಇದರಲ್ಲಿ ಯಾವುದೇ ರೀತಿಯಾದಂತಹ ಡೌಟ್ ಇಲ್ಲ. ಸೊ ಹಾಗಾದ್ರೆ ಇವಾಗ ಆಕ್ಷನ್ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಇವಾಗ ಒಂದು ಚಟುವಟಿಕೆಗಳು ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಡೆಯಿಂದ ಭರ್ಜರಿಯಾಗಿ ಸ್ಟಾರ್ಟ್ ಆಗಿದೆ. ಜುಲೈ ಹನ್ನೆರಡನೇ ತಾರೀಕು ರಾಜ್ಯ ಸರ್ಕಾರಿ ನೌಕರರೇ ಎಲ್ಲರೂ ಕೂಡ ಬರಬೇಕು, ಪ್ರತಿಯೊಬ್ಬ ಅಧಿಕಾರಿ ನೌಕರರು ತಪ್ಪದೇ ಭಾಗವಹಿಸಿ ಹೋರಾಟಕ್ಕೆ ಕೈ ಜೋಡಿಸಿ ಅಂತ ರಾಜ್ಯ ಸರ್ಕಾರಿ ನೌಕರರಿಗೆ ಇವತ್ತಿನ ಒಂದು karnataka ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಡೆಯಿಂದ ಪತ್ರಿಕಾಗೋಷ್ಠಿಯನ್ನ ಮಾಡಿ ಬ್ಯಾನರ್ ಪೋಸ್ಟರ್ಗಳನ್ನ ರಿಲೀಸ್ ಮಾಡಲಾಗಿದೆ. ಸೊ ಹಾಗಾದ್ರೆ ಏನಿದೆ, ಜುಲೈ ಹನ್ನೆರಡನೇ ತಾರೀಕಿಗೆ ವಿಧಾನಸೌಧಕ್ಕೆ ಎಲ್ಲ ಸರ್ಕಾರಿ ನೌಕರರನ್ನ ಕರೆಯಲಾಗಿದೆ. ಪ್ರತಿಯೊಬ್ಬ ಅಧಿಕಾರಿ ನೌಕರರು ತಪ್ಪದೆ ಭಾಗವಹಿಸಬೇಕು ಅಂತ ಸಿ ಎಸ್ ಷಡಕ್ಷರಿ ಅವರು ಕೇಳ್ತಾ ಇದ್ದಾರೆ. ಹಾಗಾದ್ರೆ ಯಾವ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಇದೆ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ? ಏನು ವೇತನ ಸಮಿತಿಯ ವರದಿ ಬಂದಿದೆ, ಅದನ್ನ ಯಥಾವತ್ತಾಗಿ ಜಾರಿ ಮಾಡುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರಿ ನೌಕರರು ಒಂದು ಹೋರಾಟಕ್ಕೆ ಸಜ್ಜನ್ನ ಆಲ್ರೆಡಿ ಮಾಡ್ತಿದ್ದಾರೆ. ಸೊ ಹಾಗಾದ್ರೆ ಜುಲೈ ಈ ಹನ್ನೆರಡನೇ ತಾರೀಕು ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದು. ಅದಾದ ಮೇಲೆ ಜುಲೈ ಹದಿನೈದನೇ ತಾರೀಕಿಗೆ ಸಚಿವ ಸಂಪುಟ ಸಭೆ ಇದೆ. ಇವೆರಡೂ ಕೂಡ ಇಂಟರ್ ಕನೆಕ್ಟೆಡ್ ಇರುವಂತದ್ದು. ಜುಲೈ ಹನ್ನೆರಡು ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ವಿಕಾಸಸೌಧದ ಗಾಂಧಿ ಪ್ರತಿಮೆ ಮುಂಭಾಗದಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ದೊಡ್ಡ ಒಂದು ಸರ್ಪ್ರೈಸ್ ಕಾದಿರುವಂತದ್ದು. ಅಲ್ಲಿ ಎಲ್ಲರೂ ಕೂಡ ಪ್ರೆಸೆಂಟ್ ಇರಬೇಕು, ನೌಕರರು ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತ ರಾಜ್ಯ ಸರ್ಕಾರಿ ನೌಕರರನ್ನ ಉದ್ದೇಶಿಸಿ ಮಾತನಾಡಿರುವಂತಹ ಷಡಕ್ಷರಿ ಅವರು ಹೇಳಿದ್ದಾರೆ. ಬೇಸಿಕಲಿ ಈ ಒಂದು ಇವೆಂಟ್ ಏನಕ್ಕೆ ಹಮ್ಮಿಕೊಳ್ಳಲಾಗಿದೆ ಅಂದ್ರೆ, ಒಂದು ಏಳನೇ ವೇತನ ಆಯೋಗದ ಇಂಪ್ಲಿಮೆಂಟೇಷನ್ಗಾಗಿ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳಿಗೆ ಅಧಿಕೃತವಾಗಿರುವಂತಹ ಒಂದು ಮನವಿಯನ್ನ ಸಲ್ಲಿಕೆ ಮಾಡಲಾಗ್ತಾ ಇದೆ ಅಂತ ಸಿ ಎಸ್ ಷಡಕ್ಷರಿ ಅವರು ಹೇಳ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ರಾಜ್ಯ ಏಳನೇ ವೇತನ ಆಯೋಗದ ವರದಿಯನ್ನ ಯಥಾವತ್ತಾಗಿ ಜಾರಿಗೊಳಿಸಿ ಆದೇಶ ಹೊರಡಿಸಲು, ಎನ್ ಪಿ ಎಸ್ ಯೋಜನೆಯನ್ನ ರದ್ದುಪಡಿಸಿ ಹಳೆ ಪಿಂಚಣಿ ಯೋಜನೆಯನ್ನ ಮರು ಜಾರಿ ಮಾಡಲು ಹಾಗೂ karnataka ರಾಜ್ಯ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಶೀಘ್ರವಾಗಿ ಅನುಷ್ಠಾನ ಮಾಡಲು ದಿನಾಂಕ ಹನ್ನೆರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಧ್ಯಾಹ್ನ ಒಂದು ಮೂವತ್ತು ಗಂಟೆಗೆ ವಿಕಾಸಸೌಧದ ಗಾಂಧಿ ಪ್ರತಿಮೆ ಮುಂಭಾಗದ ಬೆಂಗಳೂರು ಇಲ್ಲಿ ಪ್ರತಿಯೊಬ್ಬ ಅಧಿಕಾರಿ ನೌಕರರು ತಪ್ಪದೆ ಭಾಗವಹಿಸಿ ಹೋರಾಟಕ್ಕೆ ಕೈ ಜೋಡಿಸಿ ಅಂತ ಸಿ ಎಸ್ ಷಡಕ್ಷರಿ ಅವರು ಮನವಿಯನ್ನ ಮಾಡಿಕೊಂಡಿದ್ದಾರೆ ರಾಜ್ಯದ ಸಮಸ್ತ ಸರ್ಕಾರಿ ನೌಕರರಿಗೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಬೇಕು ಅನ್ನೋದು ಈ ಮೂಲಕ ತಿಳಿಸಲಾಗಿರುತ್ತದೆ. ಸೊ ಯಾವ ರೀತಿಯಾದಂತ ಡಿಮಾಂಡ್ ಅನ್ನ ಇಡಲಾಗ್ತಾ ಇದೆ, ಈ ಒಂದು ಯಾಕೆ ಇಂಪಾರ್ಟೆಂಟ್ ಆಗಿರುವಂತ ಅಪ್ಡೇಟ್ ಇದೆ ಅಂದ್ರೆ, ಜುಲೈ ಹದಿನೈದಕ್ಕೆ ಒಂದು ಇಂಪಾರ್ಟೆಂಟ್ ಆಗಿ ಜುಲೈ ಸಚಿವ ಸಂಪುಟ ಸಭೆ ನಡೀತಾ ಇರುವಂತದ್ದು, ನಾಲ್ಕನೇ ಸಚಿವ ಸಂಪುಟ ಸಭೆ. ಆ ಒಂದು ಸಚಿವ ಸಂಪುಟ ಸಭೆಯಲ್ಲಿ ನೌಕರರಿಗೆ ಉದ್ದೇಶಿಸಿ ಮಾತನಾಡುವಾಗ ರಾಜ್ಯ ಸರ್ಕಾರಿ ನೌಕರರಿಗೆ ಏನು ಸಿ ಎಂ ಸಿದ್ದರಾಮಯ್ಯನವರು ಪದೇ ಪದೇ ಕಾರಣವನ್ನ ನೀಡ್ತಾ ಇದ್ದಾರೆ.
ಇನ್ನೂ ಕೂಡ ಸಚಿವ ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ಯಾವುದೇ ರೀತಿಯಾದಂತಹ ಚರ್ಚೆ ಆಗಿಲ್ಲ. ಹಾಗಾಗಿ ಇವಾಗಲೇ ನಾವು ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಯಾವುದೇ ಒಂದು ಅಭಿಪ್ರಾಯವನ್ನ ನೀಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಸರ್ಕಾರಿ ನೌಕರರು ಕೇಳ್ತಾ ಇರುವಂತದ್ದು, ಎಷ್ಟೋ ಸಚಿವ ಸಂಪುಟ ಸಭೆಗಳಾಗಿದೆ, ಇನ್ನೂ ಕೂಡ ಯಾಕೆ ನೀವು ಯಾವುದೇ ಡಿಸ್ಕಷನ್ನ ಮಾಡ್ತಾ ಇಲ್ಲ, ಇದಕ್ಕೆ ಯಾವುದೇ ರೀತಿಯಾದಂತಹ ಕೊನೆಯೇ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಬರ್ತಾ ಇದೆ. ಅದಕ್ಕೆ ಜುಲೈ ಹದಿನೈದಕ್ಕೆ ಇನ್ನೊಂದು ಸಚಿವ ಸಂಪುಟ ಸಭೆಯನ್ನ ಕರೆಯಲಾಗಿದೆ. ಆ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಏಳನೇ ವೇತನ ಆಯೋಗವನ್ನ ನೀವು ಖಂಡಿತವಾಗ್ಲೂ ಕೂಡ ಇಂಪ್ಲಿಮೆಂಟ್ ಮಾಡಲೇಬೇಕು. ಇಲ್ಲದಿದ್ದರೆ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರಿ ನೌಕರರು ಮುಷ್ಕರವನ್ನ ಮಾಡೋದಕ್ಕೆ ಮುಂದಾಗ್ತಾ ಇರುವಂತದ್ದು. ಇವಾಗ ಅದರಲ್ಲಿ ಎರಡನೇ ಘಟ್ಟ ಸ್ಟಾರ್ಟ್ ಆಗಿದೆ. ಸೊ ಮೊದಲನೇ ಘಟ್ಟ ಜುಲೈ ನಾಲ್ಕನೇ ತಾರೀಕಿನಂದು ಯಾವ ರೀತಿಯಾಗಿ ಒಂದು ಕಾಂಗ್ರೆಸ್ ಸರ್ಕಾರದ ಒಂದು ಮುಖ್ಯಮಂತ್ರಿ ಆಗಿರುವಂತಹ ಸಿ ಎಂ ಸಿದ್ದರಾಮಯ್ಯನವರು ಯಾವುದೇ ರೀತಿಯಾದಂತಹ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಡಿಸ್ಕಷನ್ ಮಾಡೋದಿಲ್ಲ. ಎಚ್ ಕೆ ಪಾಟೀಲ್ ಅವರು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿಯೂ ಕೂಡ ಕೇಳಿದಾಗ ಇಲ್ಲ, ಯಾವುದೇ ರೀತಿಯಾದಂತಹ ಡಿಸ್ಕಷನ್ ಆಗಿಲ್ಲ ಅಂತ ಹೇಳ್ತಾರೆ. ಸೊ ಇದನ್ನೆಲ್ಲವೂ ಕೂಡ ಮನಗಂಡಿರುವಂತಹ ಸರ್ಕಾರಿ ನೌಕರರು ಎಲೆಕ್ಷನ್ಗಿಂತ ಮುಂಚೆ ಎಲ್ಲವನ್ನೂ ಕೂಡ ಕೊಡ್ತೀನಿ ಅಂತ ಪ್ರಾಮಿಸಸ್ ಗಳನ್ನ ಮಾಡಿ ಇವಾಗ ಇಲ್ಲ ಅಂತ ಕಾಲಹರಣ ಮಾಡ್ತಾ ಇರುವಂತ ಸರ್ಕಾರಕ್ಕೆ ಪಾಠ ಕಲಿಸಲು ಒಂದು ಏಳನೇ ವೇತನ ಆಯೋಗವನ್ನ ತಕ್ಷಣದಿಂದಲೇ ಜಾರಿ ಮಾಡಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಚಿಕ್ಕಮಗಳೂರಿನಲ್ಲಿ ಜುಲೈ ಏಳನೇ ತಾರೀಕಿಗೆ ತಕ್ಷಣ ಒಂದು ಮೀಟಿಂಗ್ ಅನ್ನ ಕರೀತಾರೆ. ಸೊ ಆ ಒಂದು ಮೀಟಿಂಗ್ ನಲ್ಲಿ ಬೃಹತ್ ಸಂಖ್ಯೆಯಲ್ಲಿ ರಾಜ್ಯ ಸರ್ಕಾರಿ ನೌಕರರಾಗಿರ್ಬೋದು, ಪದಾಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ಭಾಗಿಯಾಗ್ತಾರೆ. ಅಂದ್ರೆ ಅದ್ರ ಜೊತೆಗೇನೆ ಯಾವ ರೀತಿಯಾಗಿ ರಾಜ್ಯ ಸರ್ಕಾರಿ ನೌಕರರು ಮುಂದಿನ ನಡೆ ಇರ್ಬೇಕು ಅನ್ನೋದು ಎಲ್ಲವೂ ಕೂಡ ಡಿಸ್ಕಸ್ ಆಗುತ್ತೆ. ಏನಕ್ಕಂದ್ರೆ ಜುಲೈ ಅಂತ್ಯದಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಆಗಿರ್ಬೋದು, ಅಂಡ್ ಅದಕ್ಕಿಂತ ಮುಂಚೆ ಇವಾಗ ಆಲ್ ಕ್ಯಾಡ್ರೆ ಅಸೋಸಿಯೇಷನ್ ಮೀಟಿಂಗ್ ಅನ್ನ ಕೂಡ ಕರೆಯಲಾಗ್ತಾ ಇದೆ. ಅದಕ್ಕಿಂತ ಮುಂಚೆ ಇವಾಗ ಜುಲೈ ಹನ್ನೆರಡಕ್ಕೆ ಮನವಿ ಪತ್ರವನ್ನ ಕೂಡ ಅಧಿಕೃತವಾಗಿ ವಿಧಾನಸೌಧದ ಮುಂದೆ ಹೋಗಿ ಸರ್ಕಾರದ ಮುಖ್ಯ ಅಪರ ಕಾರ್ಯದರ್ಶಿಗಳಿಗೆ ಸಲ್ಲಿಕೆ ಮಾಡುವಂಥದ್ದು. ಅದಕ್ಕಿಂತ ಹಿಂದೆ ಇನ್ನೊಂದು ಸ್ಟೆಪ್ ಹೋದ್ರೆ ನಿನ್ನೆ ತಾನೇ ಎಲ್ಲ ರಾಜ್ಯ ಸರ್ಕಾರಿ ನೌಕರರು ಒಂದು ತಾಲೂಕು ಲೆವೆಲ್ ಆಗಿರ್ಬೋದು, ಜಿಲ್ಲೆ ಲೆವೆಲ್ ಆಗಿರ್ಬೋದು, ತಮ್ಮ ತಮ್ಮ ಡಿ ಸಿ ಕಚೇರಿಗಳಿಗೆ ಅವೆಲ್ಲವೂ ಕೂಡ ಹೋಗಿ ಒಂದು ಮನವಿ ಪತ್ರಗಳನ್ನ ಆಲ್ರೆಡಿ ಸಲ್ಲಿಸಿರುವಂತದ್ದು, ಒಂದು ಚಿತ್ರಗಳು, ಭಾವಚಿತ್ರಗಳು ಎಲ್ಲವೂ ಕೂಡ ಬರ್ತಾ ಇವೆ. ಸೊ ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರು ಕಂಪ್ಲೀಟ್ ಆಗಿ ಆಕ್ಷನ್ ಮೋಡ್ ನಲ್ಲಿ ಇವಾಗ ಕಾಣಿಸ್ತಾ ಇರುವಂತದ್ದು. ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಇನ್ನೂ ಯಾವುದೇ ರೀತಿಯಾದಂತಹ ಡಿಲೇ ಸಹಿಸೋದು ಅಥವಾ ಮಾಡೋದು ಎರಡೂ ಕೂಡ ಮಾಡೋದಿಲ್ಲ. ಇನ್ನು ಏನೇ ಇದ್ದರೂ ಮಾಡು ಇಲ್ಲವೇ ಮಡಿ ಹೋರಾಟ ಎಂಬಂತೆ ಏಳನೇ ವೇತನ ಆಯೋಗ ಪಡೆದೇ ಪಡಿತೀವಿ, ಅಲ್ಲಿವರೆಗೂ ನಾವು ಸುಮ್ಮನೆ ಕೂಡೋದಿಲ್ಲ ಅನ್ನೋ ಒಂದು ಮಾತನ್ನ ಸಿ ಎಸ್ ಷಡಕ್ಷರಿ ಅವರು ಹೇಳಿದ್ದಾರೆ. ಇನ್ಫ್ಯಾಕ್ಟ್ ಅವರು ಅರಮನೆ ಮೈದಾನದ ಒಂದು ಗ್ರೌಂಡ್ ಅಲ್ಲಿ ಇರುವಾಗಲೇ ಹೇಳಿದ್ದಾರೆ, ಇವಾಗ ಲೋಕಸಭೆ ಚುನಾವಣೆ ಇದೆ, ಅದರ ಒಂದು ನೀತಿ ಸಂಹಿತೆ ಇರುತ್ತೆ, ಹಾಗಾಗಿ ಸರ್ಕಾರಕ್ಕೂ ಕೂಡ ಯಾವುದೇ ರೀತಿಯಾದಂತಹ ಸ್ಟೆಪ್ ತೆಗೆದುಕೊಳ್ಳೋಕೆ ಬರೋದಿಲ್ಲ. ಈ ಒಂದು ಚುನಾವಣೆ ಮುಗಿದ ಮೇಲೂ ಕೂಡ ಸರ್ಕಾರ ಏನಾದ್ರೂ ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಮೀನ ಮೇಷ ಮಾಡಿದ್ರೆ ನಾನು ಇರ್ತೀನಿ, ನೀವು ಇರ್ತೀರಾ, ಸಂಘ ಇದೆ, ಸಂಸ್ಥೆ ಇದೆ, ಎಲ್ಲವೂ ಕೂಡ ಇದೆ, ಹೋರಾಟವನ್ನ ಮಾಡೋಣ, ನೀವು ಬಿಟ್ಟರು ಕೂಡ ನಾನ್ ಬಿಡಲ್ಲ ಅನ್ನೋ ಒಂದು ಮಾತನ್ನ ರಾಜ್ಯ ಸರ್ಕಾರಿ ನೌಕರರನ್ನ ಉದ್ದೇಶಿಸಿ ಮಾತನಾಡಿರುವಂತ ಷಡಕ್ಷರಿ ಅವರು ಹೇಳಿದ್ದಾರೆ.
ಏನಂದ್ರೆ ಏಳನೇ ವೇತನ ಆಯೋಗ ಅನ್ನೋದು ನಾನು ಪಟ್ಟು ಹಿಡಿದು ನನ್ನ ಜೈಲಿಗಟ್ಟಿದ್ರು ಪರವಾಗಿಲ್ಲ, ಎಸ್ಮಾ ಜಾರಿದು ಮಾಡಿದ್ರು ಪರವಾಗಿಲ್ಲ, ನಾನು ಎಲ್ಲಿವರೆಗೂ ಆ ಒಂದು ಏಳನೇ ವೇತನ ಆಯೋಗ ಪಡೆಯೋದಿಲ್ಲ ಅಲ್ಲಿವರೆಗೂ ಕೂಡ ಸುಮ್ಮನೆ ಕೂಡೋದಕ್ಕೆ ಚಾನ್ಸೇ ಇಲ್ಲ ಅನ್ನೋ ಒಂದು ಮಾತನ್ನ ಕೂಡ ರಾಜ್ಯ ಸರ್ಕಾರಿ ನೌಕರರನ್ನ ಉದ್ದೇಶಿಸಿ ಮಾತನಾಡಿರುವಂತಹ ಷಡಕ್ಷರಿ ಅವರು ಹೇಳಿರುವಂತದ್ದು ಗಮನಾರ್ಹ ವಿಷಯವಾಗಿದೆ. ಸರ್ಕಾರ ಮಾತಿನಲ್ಲಿ ಕೇಳಿದರೆ ಒಳ್ಳೆಯದು, ಇಲ್ಲದೆ ಇದ್ದರೆ ಹೋರಾಟ ನಾವು ಹಿಂದೆ ಕೂಡ ಮಾಡಿದ್ದೇವೆ, ಮುಂದೆ ಕೂಡ ಮಾಡ್ತೀವಿ, ಅದರಲ್ಲಿ ಯಾವುದೇ ರೀತಿಯಾದಂಥ ಡೌಟ್ ಇಲ್ಲ, ಎರಡನೆಯ ಮಾತೇ ಇಲ್ಲ ಅನ್ನೋ ಒಂದು ಏನು ವಾಕ್ಯವನ್ನ ರಾಜ್ಯ ಸರ್ಕಾರಿ ನೌಕರರನ್ನ ಉದ್ದೇಶಿಸಿ ಮಾತನಾಡುವಾಗ ಹೇಳಿರುವಂತದ್ದು ಎಲ್ಲರೂ ಕೂಡ ನಾವು ಕೇಳಿದ್ದೇವೆ. ಸೊ ಹಾಗಾದ್ರೆ ಜುಲೈ ಹನ್ನೆರಡನೇ ತಾರೀಕಿಗೆ ಸಲ್ಲಿಸ್ತಾ ಇರುವಂತಹ ಮನವಿ ತುಂಬಾನೇ ಇಂಪಾರ್ಟೆಂಟ್ ಆಗಲಿದೆ. ಏನಕ್ಕಂದ್ರೆ ಈ ಒಂದು ಮನವಿಯನ್ನ ಡೈರೆಕ್ಟ್ ಆಗಿ ಸರ್ಕಾರದ ಮುಖರ್ ಮುಖ್ಯ ಅಪ್ಪರ್ ಕಾರ್ಯದರ್ಶಿ ಅವರಿಗೆ ಸಲ್ಲಿಕೆ ಮಾಡಲಾಗ್ತಾ ಇದೆ. ಇದರಿಂದ ಡೈರೆಕ್ಟ್ ಆಗಿ ಅದನ್ನ ಸರ್ಕಾರಕ್ಕೆ ಸಲ್ಲಿಕೆ ಮಾಡದಂತಾಗುತ್ತೆ. ಸಿ ಎಂ ಸಿದ್ದರಾಮಯ್ಯನವರಿಗೆ ಈ ಒಂದು ಮನವಿ ಸಲ್ಲಿಸಲಾಗುತ್ತೆ. ಸೊ ಅದಾದ್ಮೇಲೆ ಹದಿನೈದನೇ ತಾರೀಕಿಗೆ ಸಚಿವ ಸಂಪುಟ ಸಭೆ ಇದೆ. ಡೈರೆಕ್ಟ್ ಆಗಿ ಮೂರು ದಿನಗಳ ನಂತರ ಆ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಸರ್ಕಾರಿ ನೌಕರರಿಗೆ ಏನಾದರೂ ಏಳನೇ ವೇತನ ಆಯೋಗದ ಗುಡ್ ನ್ಯೂಸ್ ಕೊಟ್ರೆ ಮುಂದಿನ ಒಂದು ಮುಷ್ಕರವನ್ನ ತಡೆಗಟ್ಟಬಹುದು. ಇಲ್ಲದೆ ಹೋದ್ರೆ ಜುಲೈ ಅಂತ್ಯದಲ್ಲಿ ಸರ್ಕಾರಿ ನೌಕರರು ತಮ್ಮ ಒಂದು ಎಲ್ಲ ಮೀಟಿಂಗ್ಸ್ ಗಳನ್ನ ಮಾಡಿಕೊಳ್ತಾರೆ. ಹದಿನೈದರ ನಂತರ ಎಲ್ಲ ಮೀಟಿಂಗ್ಸ್ ನಡೆಯುತ್ತೆ. ಆಲ್ ಕ್ಯಾಡ್ರಿ ಅಸೋಸಿಯೇಷನ್, karnataka ರಾಜ್ಯ ಸರ್ಕಾರಿ ನೌಕರರ ಸಂಘ ಆಗಿರ್ಬೋದು, karnataka ರಾಜ್ಯ ಎನ್ ಪಿ ಎಸ್ ನೌಕರರ ಸಂಘ ಶಾಂತಾರಾಮ್ ತೇಜ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಬರುತ್ತೆ. ಅಂಡ್ karnataka ಸಚಿವಾಲಯ ನೌಕರರ ಸಂಘ ಪಿ ಗುರುಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಬರ್ತಾ ಇರುವಂತದ್ದು. ಎಲ್ಲ ಒಂದು ಸಂಘ ಸಂಸ್ಥೆಗಳು ಸೇರಿ ರಾಜ್ಯ ಸರ್ಕಾರಿ ನೌಕರರಿಗೆ ಈ ಒಂದು ಏಳನೇ ವೇತನ ಆಯೋಗ ಆಗಿರ್ಬೋದು, ಹಳೆಯ ಪಿಂಚಣಿ ವ್ಯವಸ್ಥೆ ಆಗಿರ್ಬೋದು, ಅದರ ಜೊತೆಗೇನೆ ಒಂದು ಕ್ಯಾಶ್ಲೆಸ್ ಮೆಡಿಕಲ್ ಟ್ರೀಟ್ಮೆಂಟ್ ವ್ಯವಸ್ಥೆ ಏನಿದೆ, ಈ ಒಂದು ಬೇಡಿಕೆ ಕೂಡ ತುಂಬಾ ದಿನಗಳಿಂದ ಸರ್ಕಾರಿ ನೌಕರರು ಸಲ್ಲಿಸ್ತಾನೆ ಇದ್ದಾರೆ. ಆದರೆ ಇದನ್ನ ಇನ್ನೂ ಕೂಡ ಸರ್ಕಾರ ಇಂಪ್ಲಿಮೆಂಟ್ ಮಾಡದೇ ಇರೋದ್ರಿಂದ, ಅಂದ್ರೆ ಅದಕ್ಕೆ ಬಜೆಟ್ ಅನ್ನ ನೀಡಲಾಗಿದೆ, ಸುವರ್ಣ ಸುರಕ್ಷಾ ಟ್ರಸ್ಟ್ ಅನ್ನ ಎಲ್ಲವೂ ಕೂಡ ಮಾಡಿದ್ದಾರೆ. ಆದರೆ ಇದನ್ನ ಲೋಕಾರ್ಪಣೆ ಇನ್ನೂ ಕೂಡ ಮಾಡಿಲ್ಲ. ಸರ್ಕಾರಿ ನೌಕರರಿಗೆ ಇದರ ಒಂದು ಉಪಯೋಗ ಇನ್ನೂ ಕೂಡ ಆಕ್ಚುअಲ್ ಆಗಿ ಗ್ರೌಂಡ್ ಲೆವೆಲ್ ಅಲ್ಲಿ ಹಾಸ್ಪಿಟಲ್ಗಳಲ್ಲಿ ಸಿಗ್ತಾ ಇಲ್ಲ. K G I D number ಮೂಲಕ ಡೈರೆಕ್ಟ್ ಮ್ಯಾಪಿಂಗ್ ಅನ್ನ ಮಾಡಬೇಕಾಗಿರುವಂತದ್ದು ಸೂಚಿಸಲಾಗಿದೆ. ಯಾವುದೇ ರೀತಿಯಾದಂತಹ ಪೇಪರ್ ವರ್ಕ್ ಇರೋದಿಲ್ಲ, ಎಲ್ಲವೂ ಕೂಡ ಕ್ಯಾಶ್ಲೆಸ್ ಆಗಿರುತ್ತೆ. ನೀವು ಡೈರೆಕ್ಟ್ ಆಗಿ ಯಾವುದೇ ರೀತಿಯಾದಂತಹ ಕಾಯಿಲೆ ಬಂದರೂ ಕೂಡ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗ್ತೀರಾ, ನಿಮ್ಮ ಒಂದು K G I D number ಅನ್ನ ನೋಟ್ ಮಾಡಲಾಗುತ್ತೆ. ಅಲ್ಲಿಂದ ವಿತಿನ್ ಟೂ ಮಿನಿಟ್ಸ್ ನಿಮ್ಮ ಒಂದು ಅಪ್ರೂವಲ್ ಬರುತ್ತೆ ಸರ್ಕಾರದ ಕಡೆಯಿಂದ. ಅಂಡ್ ವಿತಿನ್ ಟೂ ಮಿನಿಟ್ಸ್ ನಿಮ್ಮ ಒಂದು ಚಿಕಿತ್ಸೆ ಯಾವುದೇ ರೀತಿ, ಅಂದ್ರೆ ಮೊದಲೆಲ್ಲ ಬೇಸಿಕಲಿ ಹಣವನ್ನ ನೀವು ಮೊದಲು ಚಿಕಿತ್ಸೆ ಪಡೆಯುವಾಗ ಕೊಡಬೇಕಾಗುತ್ತೆ. ಆ ಒಂದು ಕೊಟ್ಟಿರುವಂತ ಹಣವನ್ನ ಮುಂದೆ ಆರು ತಿಂಗಳು ನೀವು ಕಷ್ಟಪಟ್ಟು ಅದು ಇದು ಆಫೀಸ್ಗಳಿಗೆ ಅಲೆದು ಅಲ್ಲಿ ಇಲ್ಲಿ ರೊಕ್ಕ ಹಣವನ್ನ ಖರ್ಚು ಮಾಡಿ ಒಂದು ಐವತ್ತು ನಲವತ್ತು ಪರ್ಸೆಂಟ್ ವಾಪಸ್ ರಿಟರ್ನ್ ಆಗಿ ಬರುತ್ತೆ. ಬಟ್ ಅದರಲ್ಲಿ ವರ್ಷಗಳೇ ಕಳೆದೋಗುತ್ತೆ. ಸೊ ಆ ರೀತಿಯಾದಂಥ ಸಿಸ್ಟಮ್ ಅನ್ನ ಇವಾಗ ತೆಗೆದುಹಾಕಲಾಗಿದೆ. ಕ್ಯಾಶ್ಲೆಸ್ ಮೆಡಿಕಲ್ ಟ್ರೀಟ್ಮೆಂಟ್ ವ್ಯವಸ್ಥೆ ಅಂದ್ರೆ on the spot day first ಇಂದ ಒಂದೇ ಒಂದು ರೂಪಾಯಿ ಕೂಡ ನೀವು ಖರ್ಚು ಮಾಡುವಂತ ಅವಶ್ಯಕತೆ ಇಲ್ಲ, ಎಲ್ಲವೂ ಕೂಡ ಸರ್ಕಾರದ ಕಡೆಯಿಂದ ಭರಿಸಲಾಗುತ್ತೆ. ಸೊ ಈ ಒಂದು ಸಿಸ್ಟಮ್ ಆಲ್ರೆಡಿ ಪೊಲೀಸ್ ಇಲಾಖೆಗೆ ಜಾರಿಯಲ್ಲಿರುತ್ತದೆ. ಆದ್ರೆ ರಾಜ್ಯದ ಎಲ್ಲಾ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ವರ್ಗದವರಿಗೂ ಕೂಡ ಇದನ್ನ ನೀಡಬೇಕು ಅನ್ನೋದು ರಾಜ್ಯ ಸರ್ಕಾರಿ ನೌಕರರ ಬೇಡಿಕೆಯಾಗಿತ್ತು. ಅದಕ್ಕೆ ಎಲ್ಲವೂ ಕೂಡ ಇವಾಗ ಹೊಂದಾಣಿಕೆ ಆಗಿದೆ. ಆದರೆ ಸಿ ಎಂ ಬೊಮ್ಮಾಯಿ ಅವರೇ ಅದನ್ನ ಲಾಸ್ಟ್ ಟೈಮ್ ಅಲ್ಲಿ ಲೋಕಾರ್ಪಣೆ ಮಾಡುವಂತ ಕೆಲಸ ಬಿಟ್ಟಿದ್ದಾರೆ ಅಷ್ಟೇ. ಎಲ್ಲವೂ ಕೂಡ ಪಾಸ್ ಆಗಿರುವಂತದ್ದು ನಮ್ಗೆ ಆಲ್ರೆಡಿ ಗೊತ್ತಿರುವಂತ ವಿಷಯ. ಸೊ ಹಾಗಾಗಿ ಇವಾಗ ರಾಜ್ಯ ಸರ್ಕಾರಿ ನೌಕರರು ಮೂರು ಪ್ರಮುಖ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಸೊ ಯಾವ ಮೂರು ಪ್ರಮುಖ ಬೇಡಿಕೆಗಳಿದೆ, ಯಾವ ರೀತಿಯಾದಂತಹ ಒಂದು ಮನವಿ ಪತ್ರವನ್ನ ಸಲ್ಲಿಸಲಾಗ್ತಾ ಇದೆ ಅಂತ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಸ್ಕ್ರೀನ್ ಅಲ್ಲಿ. karnataka ರಾಜ್ಯ ಸರ್ಕಾರಿ ನೌಕರರ ಸಂಘ, ಕಬ್ಬನ್ ಉದ್ಯಾನವನ, ಬೆಂಗಳೂರು, karnataka ಸರ್ಕಾರ ಸಚಿವಾಲಯ ನೌಕರರ ಸಂಘ, karnataka ವಿಧಾನ ಪರಿಷತ್ ಸಚಿವಾಲಯ ನೌಕರರ ಸಂಘ, karnataka ವಿಧಾನಸಭೆ ಸಚಿವಾಲಯ ನೌಕರರ ಸಂಘ ಇಲ್ಲಿ ಒಂದು ಮುಖ್ಯ ಕಾರ್ಯದರ್ಶಿಯವರಿಗೆ ಮನವಿಯನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. karnataka ಸಚಿವಾಲಯದ ಎಲ್ಲ ಅಧಿಕಾರಿ ನೌಕರರೊಂದಿಗೆ ರಾಜ್ಯ ಸರ್ಕಾರಿ ನೌಕರರ ಈ ಕೆಳಕಂಡ ಪ್ರಮುಖ ಬೇಡಿಕೆಗಳನ್ನ ಈಡೇರಿಸಲು ಮಾನ್ಯ ಮುಖ್ಯ ಕಾರ್ಯದರ್ಶಿ ಅವರಿಗೆ ಮನವಿ ಸಲ್ಲಿಸುವ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳ್ತಿದ್ದಾರೆ. ರಾಜ್ಯ ಏಳನೇ ವೇತನ ಆಯೋಗದ ವರದಿಯನ್ನ ಯಥಾವತ್ತಾಗಿ ಜಾರಿಗೊಳಿಸಿ ಆದೇಶ ಹೊರಡಿಸುವುದು, ಎನ್ ಪಿ ಎಸ್ ಯೋಜನೆಯನ್ನ ರದ್ದುಗೊಳಿಸಿ ಹಳೆಯ ಪಿಂಚಣಿ ಯೋಜನೆಯನ್ನ ಮರುಜಾರಿ ಮಾಡುವಂಥದ್ದು, karnataka ರಾ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಶೀಘ್ರವಾಗಿ ಲೋಕಾರ್ಪಣೆ ಮಾಡುವಂತ ಒಂದು ಕೆಲಸವನ್ನ ಇಲ್ಲಿ ಸರ್ಕಾರ ಮಾಡಬೇಕನ್ನುವಂಥದ್ದು ಇಲ್ಲಿ ಕೇಳಿಕೊಳ್ಳಲಾಗ್ತಾ ಇದೆ. ಸೊ ನೋಡಿ, ಬೇಡಿಕೆಗಳನ್ನ ನೋಡ್ತಾ ಇರುವಂತದ್ದು ರಾಜ್ಯ ಏಳನೇ ವೇತನ ಆಯೋಗದ ವರದಿಯನ್ನ ಯಥಾವತ್ತಾಗಿ ಜಾರಿ ಮಾಡುವಂಥದ್ದು. ಏನು ಜೀರೋ ಪರ್ಸೆಂಟ್ ಫಿಟ್ಮೆಂಟ್ ಅನ್ನ ಪ್ರಪೋಸ್ ಮಾಡಿದ್ದಾರೆ, ಅದರಲ್ಲಿ ಯಾವುದೇ ರೀತಿಯಾದಂತ ಕಡಿತ ಮಾಡದೆ ಸರ್ಕಾರ ಅದರಲ್ಲಿ ಯಾವುದೇ ರೀತಿಯಾದಂತ ಕಡಿತವನ್ನ ಮಾಡಬಾರ್ದು, ಅದನ್ನ ಯಥಾವತ್ತಾಗಿ ಇಂಪ್ಲಿಮೆಂಟ್ ಮಾಡುವಂತ ಒಂದು ಕೆಲಸವನ್ನ ಮಾಡಬೇಕು. ಎನ್ ಪಿ ಎಸ್ ಯೋಜನೆಯನ್ನ ರದ್ದುಗೊಳಿಸಿ ಹಳೆಯ ಪಿಂಚಣಿ ಯೋಜನೆಯನ್ನ ಮರುಜಾರಿ ಮಾಡುವಂಥದ್ದು ಎರಡನೇ ಬೇಡಿಕೆ. ಅಂಡ್ ಬೇಡಿಕೆ karnataka ರಾಜ್ಯ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಶೀಘ್ರವಾಗಿ ಅನುಷ್ಠಾನ ಮಾಡಬೇಕಾಗಿರುವಂತದ್ದು. ಸೊ ಹಾಗಾದ್ರೆ ಮನವಿ ಪತ್ರ ಸಲ್ಲಿಕೆ ಕಾರ್ಯಕ್ರಮ ಯಾವಾಗ ನಡೀತಾ ಇದೆ? ಅದು ಹನ್ನೆರಡನೇ ತಾರೀಕು ಜುಲೈನಂದು ನಡೀತಾ ಇರುವಂತದ್ದು. ಅಂದ್ರೆ ಇದೇ ತಿಂಗಳು ಹನ್ನೆರಡನೇ ತಾರೀಕು, ಇನ್ಫ್ಯಾಕ್ಟ್ ನಾಳೆ ಬಿಟ್ಟು ನಾಡಿದ್ದು ಅಂತ ಹೇಳ್ಬೋದು. ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಈ ಒಂದು ಮನವಿ ಪತ್ರ ಸಲ್ಲಿಕಾ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಸ್ಥಳ ಯಾವುದಿದೆ? ವಿಕಾಸದ ಗಾಂಧಿ ಪ್ರತಿಮೆ ಮುಂಭಾಗ, ಬೆಂಗಳೂರು. ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂತ ನೋಟ್ ಇದೆ, ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ಪ್ರತಿಯೊಬ್ಬ ಅಧಿಕಾರಿ ನೌಕರರು ತಪ್ಪದೇ ಭಾಗವಹಿಸಿ ಹೋರಾಟಕ್ಕೆ ಕೈ ಜೋಡಿಸಿ ಅನ್ನೋ ಒಂದು ಮಾತನ್ನ ಇಲ್ಲಿ ರಾಜ್ಯ ಸರ್ಕಾರಿ ನೌಕರ ಸಂಘದ ಕರೆಯಿಂದ karnataka ರಾಜ್ಯ ಸರ್ಕಾರಿ ನೌಕರ ಸಂಘ ಮತ್ತು karnataka ಸಚಿವಾಲಯ ನೌಕರರ ಸಂಘದ ಕಡೆಯಿಂದ ಜಂಟಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಮಾಡಲಾಗ್ತಾ ಇದೆ. ಅದಕ್ಕೆ ನೀವು ಎರಡು ಲೋಗೋಸ್ ಗಳನ್ನ ನೋಡ್ತಾ ಇದ್ದೀರಾ. ಇದು karnataka ರಾಜ್ಯ ಸರ್ಕಾರಿ ನೌಕರ ಸಂಘದ್ದು, ಇದು karnataka ಸಚಿವಾಲಯ ನೌಕರ ಸಂಘದ ಒಂದು ಸಂಘ ಆಗಿದೆ. ಸೊ ಇದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ವಿವಿಧ ಬೇಡಿಕೆಗಳನ್ನ ಈಡೇರಿಸಲು ರಾಜ್ಯ ಸರ್ಕಾರಿ ನೌಕರರು ಆಲ್ರೆಡಿ ವಿವಿಧ ಒಂದು ಸ್ಥಳಗಳಲ್ಲಿ ಬೇಡಿಕೆ ಪತ್ರಗಳನ್ನ ಸಲ್ಲಿಸುವಂತದ್ದು ಆಲ್ರೆಡಿ ಭರದಿಂದ ಸಾಗ್ತಾ ಇದೆ. ಅದರಲ್ಲಿ ಯಾವುದೇ ರೀತಿಯಾದಂತಹ ಡೌಟ್ ಇಲ್ಲ. ಇಲ್ಲಿ ನೋಡ್ತಾ ಇದ್ದೀರಾ, ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಪ್ರತಿಭಟನೆ, ಏಳನೇ ವೇತನ ಆಯೋಗವನ್ನ ತಕ್ಷಣದಿಂದ ಜಾರಿ ಮಾಡಿ, ಇಲ್ಲದಿದ್ದರೆ ಸರ್ಕಾರಿ ನೌಕರರು ಪ್ರತಿಭಟನೆಗೆ ಇಳಿಯಲಿದ್ದಾರೆ ಅನ್ನೋ ಒಂದು ಕೂಡ ಅವ್ರು ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಸರ್ಕಾರಿ ನೌಕರರ ಸಂಘದಿಂದ ಪ್ರತಿಭಟನೆ, ಯೋಜನೆ ಜಾರಿಗೊಳಿಸುವ ಕುರಿತು ಭರವಸೆ ನೀಡಿ ಇದುವರೆಗೂ ಸಮಿತಿಯನ್ನ ಸಭೆ ನಡೆಸದೆ ಹಳೆ ಪಿಂಚಣಿ ಯೋಜನೆಯನ್ನ ಮರುಸ್ಥಾಪಿಸಿದ ರಾಜ್ಯಗಳಿಗೆ ಭೇಟಿ ನೀಡಿ ಅಧ್ಯಯನ ನಡೆಸಿಲ್ಲ. ಸರ್ಲಾ ಸರ್ಕಾರ ನಿರ್ಲಕ್ಷ್ಯದಿಂದ ಎರಡು ಪಾಯಿಂಟ್ ಐದು ಜೀರೋ ಲಕ್ಷ ಎನ್ ಪಿ ಎಸ್ ಯೋಜನೆ ಪ್ರಾಪ್ತಿಯ ನೌಕರರು ಸಂಧ್ಯಾಕಾಲದ ಬದುಕು ಆರ್ಥಿಕ ಭದ್ರತೆ ಇಲ್ಲದೆ ದುಸ್ತರಗೊಳ್ಳುತ್ತಿರುವಂತಹ ಒಂದು ಸಮಯವನ್ನ ಸರ್ಕಾರಿ ನೌಕರರು ಇವಾಗ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದು, ನೌಕರರ ನ್ಯಾಯಯುತ ಬೇಡಿಕೆಗಳನ್ನ ಈಡೇರಿಕೆಗೆ ಆಗ್ರಹಿಸಿ ಶಾಸಕ ವಿಜೇಂದ್ರ ಮೂಲ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಕಾರ್ಯದರ್ಶಿ ಬಸನಗೌಡ ಕೊಂತಿ, ಖಜಾಂಚಿ ರಾಮಚಂದ್ರ ಎಲ್ಲರೂ ಕೂಡ ಪ್ರೆಸೆಂಟ್ ಇದ್ರು. ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ರಾಜ್ಯದ ಪ್ರತಿಯೊಂದು ಮೂಲೆ ಮೂಲೆಯಿಂದ ಪ್ರತಿಭಟನೆಗಳು ನಡೀತಾ ಇರುವಂತದ್ದು, ಬೇಡಿಕೆಗಳ ಸಲ್ಲಿಕೆ ಒಂದು ಕಾರ್ಯಕ್ರಮಗಳು ಇಲ್ಲಿ ಈಡೇರಿಸ್ತಾ ಇರುವಂತದ್ದು ನೀವು ನೋಡ್ತಾ ಇದ್ದೀರಾ. ಕಂಪ್ಲೀಟ್ ಆಗಿ ಸರ್ಕಾರಿ ನೌಕರರ ಸಂಘ ಆಕ್ಷನ್ ಅಲ್ಲಿ ಇವಾಗ ಬಂದಿದ್ದು, ಏಳನೇ ವೇತನ ಆಯೋಗ ಇನ್ನೂ ದೂರ ಇಲ್ಲ ಅಂತಾನೆ ಹೇಳ್ಬೋದು. ಸೊ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಸರ್ಕಾರಿ ನೌಕರರ ಸಂಘದಿಂದ ಪ್ರತಿಭಟನೆ. ಶಿಕಾರಿಪುರ ಇಲ್ಲಿ ಮೊಟ್ಟ ಮೊದಲನೇ ಒಂದು ಮನವಿ ಪತ್ರವನ್ನ ಸಲ್ಲಿಸಲಾಗಿದೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಚಿತ್ರದಲ್ಲಿ ಎಲ್ಲರೂ ಕೂಡ ಪ್ರೆಸೆಂಟ್ ಇರುವಂತದ್ದು. ರಾಜ್ಯದ ಸರ್ಕಾರಿ ನೌಕರರು ಅಧಿಕಾರಿಗಳು ಎಲ್ಲರೂ ಕೂಡ ಈ ಒಂದು ಏಳನೇ ವೇತನ ಆಯೋಗಕ್ಕಾಗಿ ತಮ್ಮ ಒಂದು ಬೇಡಿಕೆಗಳನ್ನ ಸಲ್ಲಿಕೆ ಮಾಡ್ತಾ ಇರುವಂತಹ ಒಂದು ಭಾವಚಿತ್ರ ಇಲ್ಲಿ ಇದೆ. ಸೊ ನೆಕ್ಸ್ಟ್ ಫರ್ದರ್ ಮಾಹಿತಿ, ರಾಜ್ಯ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗ ಜಾರಿ ಸಲ್ಲಿಕೆಗೆ ಯಥಾವತ್ತಾಗಿ ಅಂಗೀಕರಿಸಬೇಕು ಎಂಬ ಒಂದು ಬೇಡಿಕೆಯನ್ನ ಮುಂದೆ ಇಟ್ಟು, ಅದ್ರ ಜೊತೆಗೇನೆ ಎನ್ ಪಿ ಎಸ್ ಅನ್ನ ಕ್ಯಾನ್ಸಲ್ ಮಾಡಿ ಒ ಪಿ ಎಸ್ ಮತ್ತು ಕ್ಯಾಶ್ಲೆಸ್ ಮೆಡಿಕಲ್ ಟ್ರೀಟ್ಮೆಂಟ್ ವ್ಯವಸ್ಥೆಯನ್ನ ನೀಡಬೇಕು ಅಂತ ರಾಜ್ಯ ಸರ್ಕಾರಿ ನೌಕರರ ಈ ಒಂದು ವಿವಿಧ ಬೇಡಿಕೆಗಳನ್ನ ತಾಲೂಕು ಘಟಕದ ಸದಸ್ಯರು ಮಂಗಳವಾರ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟಿಸಿ ತಮ್ಮ ಒಂದು ಶಾಸಕರ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ದಾರೆ. ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಎಚ್ ಡಿ ಮಧುಕೇಶವ್ ಮಾತನಾಡಿ, ಆರನೇ ವೇತನ ಆಯೋಗ ಎರಡ್ ಸಾವಿರದ ಹದಿನೇಳರ ಜೂನ್ ಒಂದರಂದು ರಚನೆಯಾಗಿ ಎರಡ್ ಸಾವಿರದ ಹದಿನೆಂಟರ ಜನವರಿ ಒಂದಕ್ಕೆ ವರದಿ ಸಲ್ಲಿಸಿದ್ದು, ಕೇವಲ ಒಂಬತ್ತು ತಿಂಗಳಲ್ಲಿ ಆರನೇ ವೇತನ ಆಯೋಗದ ಈ ಹಿಂದಿನ ಸರ್ಕಾರ ಜಾರಿಗೊಳಿಸಿತ್ತು ಎಂದು ತಿಳಿಸಿದ ಅವರು, ಇದೀಗ ಐದು ವರ್ಷ ಪೂರ್ಣಗೊಂಡಿರುವ ವೇತನ ಮತ್ತೆ ಭತ್ಯೆಯನ್ನು ಪರಿಷ್ಕರಿಸಿ ಗೊಳಿಸಬೇಕಾಗಿದೆ. ಹಾಗಾಗಿ ಸಂಘದ ಒತ್ತಡ ಹಿನ್ನೆಲೆಯಲ್ಲಿ ಈ ಹಿಂದಿನ ಸರ್ಕಾರ ನಿವೃತ್ತ ಮುಖ್ಯ ಕಾರ್ಯದರ್ಶಿ ಸುಧಾಕರ್ ರಾವ್ ಅವರ ಅಧ್ಯಕ್ಷತೆಯಲ್ಲಿ ಏಳನೇ ವೇತನ ಆಯೋಗವನ್ನು ರಚಿಸಿದ್ದು, ಆರು ತಿಂಗಳವರೆಗೆ ವರದಿ ಸಲ್ಲಿಸಿದ್ದು, ಆದರೆ ಪ್ರಸ್ತುತ ಇಂದಿನ ಸರ್ಕಾರ ವರದಿ ಪಡೆಯದೆ ಸತತ ಎರಡು ಬಾರಿ ಅವಧಿ ವಿಸ್ತರಣೆ ಎಂದು ತಿಳಿಸಿದೆ. ಸೊ ಚುನಾವಣಾ ಪ್ರಣಾಳಿಕೆಯಲ್ಲಿ ತಿಳಿಸಿರುವಂತೆ ರಾಜ್ಯ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗನ ಇಂಪ್ಲಿಮೆಂಟ್ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಹೇಳಿ ಇವಾಗ ಯಾವುದೇ ರೀತಿಯಾದಂತ ಸ್ಟೆಪ್ಸ್ ಅನ್ನು ತೆಗೆದುಕೊಳ್ಳದೆ, ಯಾವುದೇ ರೀತಿಯಾದಂಥ ವೇತನವನ್ನು ಕೂಡ ಪರಿಷ್ಕರಣೆ ಮಾಡದೆ ಸರ್ಕಾರಿ ನೌಕರರೊಂದಿಗೆ ಕಣ್ಣು ಮುಚ್ಚಾಲೆ ಆಟವನ್ನ ಆಡ್ತಾ ಇರುವಂತ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋದಕ್ಕೆ ಸರ್ಕಾರಿ ನೌಕರರು ಮುಂದಾಗಿದ್ದಾರೆ. ಏಳನೇ ವೇತನ ಆಯೋಗವನ್ನ ಒಂದು ನೀವು ಜಾರಿ ಮಾಡಬೇಕು, ಇಲ್ಲದಿದ್ದರೆ ಯಾವ ರೀತಿಯಾಗಿ ಬೊಮ್ಮಾಯಿ ಅವರ ಟೈಮಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮಾಡಲಾಗಿತ್ತು, ಅದೇ ರೀತಿಯಾದಂಥ ಮುಷ್ಕರವನ್ನ ನಾವು ಮತ್ತೆ ಮಾಡ್ತೀವಿ. ನಮ್ಮ ಒಂದು ಹಕ್ಕಿನ ಏನು ನ್ಯಾಯಯುತವಾಗಿರುವಂತಹ ಬೇಡಿಕೆಗಳಿದೆ ಅವುಗಳನ್ನ ಯಾವುದೇ ಕಾರಣಕ್ಕೂ ನಾವು ಮಿಸ್ ಮಾಡೋದಿಲ್ಲ, ಅವುಗಳನ್ನ ಪಡೆದೇ ಪಡಿತೀವಿ ಅನ್ನೋ ಒಂದು ಮಾಹಿತಿ ಇಲ್ಲಿ ಬರ್ತಾ ಇರುವಂತದ್ದು. ಸೊ ಹಾಗಾದ್ರೆ ಕೊನೆಯದಾಗಿ ನಾವು ನೋಡೋದಾದ್ರೆ ರಾಜ್ಯ ಸರ್ಕಾರಿ ನೌಕರರು ಎಲ್ಲರೂ ಕೂಡ ಈ ಒಂದು ಮನವಿ ಪತ್ರಿಕೆ ಸಲ್ಲಿಕಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಮೂರು ಪ್ರಮುಖವಾಗಿರುವಂತಹ ಬೇಡಿಕೆಗಳಿದೆ.
ಏಳನೇ ವೇತನ ಆಯೋಗ ಇಂಪ್ಲಿಮೆಂಟ್ ಮಾಡೋದು, ಹಳೆಯ ಪಿಂಚಣಿ ಮತ್ತು ಆರೋಗ್ಯ ಸಂಜೀವಿನಿ ಯೋಜನೆ ದಿನಾಂಕ ಹನ್ನೆರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ವಿಕಾಸಸೌಧದ ಗಾಂಧಿ ಪ್ರತಿಮೆ ಮುಂಭಾಗದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದ್ದು, ಎಲ್ಲರೂ ಕೂಡ ದಯವಿಟ್ಟು ಇದಕ್ಕೆ ಪ್ರೆಸೆಂಟ್ ಇರಬೇಕು ಮತ್ತು ಎಲ್ಲರೂ ಕೂಡ ಸರ್ಕಾರಿ ನೌಕರರಲ್ಲಿ ಇಲ್ಲಿ ಸಿ ಎಸ್ ಷಡಕ್ಷರಿ ಅವರು ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಮನವಿಯನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಸೊ ಹನ್ನೆರಡನೇ ತಾರೀಕು ಇಂಪಾರ್ಟೆಂಟ್ ಆಗಿರುವಂತೆ ರಾಜ್ಯ ಸರ್ಕಾರಿ ನೌಕರರಿಗೆ ಈ ಒಂದು ಬೇಡಿಕೆಗಳು ಈಡೇರಿಕೆಗೆ ಸಂಬಂಧಿಸಿದಂತೆ ಅಪ್ಡೇಟ್ ಬರ್ತಾ ಇರುವಂತದ್ದು. ದಯವಿಟ್ಟು ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ಸ್ ಗಳನ್ನ ನಾವು ಕೊಡ್ತಾ ಇರ್ತೀವಿ. ಸಿಗೋಣ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ. ಇನ್ನೂ ಯಾರೆಲ್ಲ ವಿಡಿಯೋ ಲೈಕ್ ಮಾಡಿಲ್ಲ, ದಯವಿಟ್ಟು ಲೈಕ್ ಮಾಡಿ. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ರಾಜ್ಯ ಸರ್ಕಾರಿ ನೌಕರರು ಪಾಲ್ಗೊಳ್ಬೇಕು ಅಂದ್ರೆ ಈ ಒಂದು ಮಾಹಿತಿ ಎಲ್ಲರೂ ಕೂಡ ಸರ್ಕ್ಯುಲೇಟ್ ಮಾಡಬೇಕು. ಈ ಒಂದು ಮಾಹಿತಿಯನ್ನ ಎಲ್ಲರೂ ವಾಟ್ಸಪ್ ಗ್ರೂಪ್ ಮತ್ತು ಫೇಸ್ಬುಕ್ ಗ್ರೂಪ್ಗಳಲ್ಲಿ ಶೇರ್ ಮಾಡುವ ಮುಖಾಂತರ ಸರ್ಕಾರಿ ನೌಕರರ ಶಕ್ತಿ ಪ್ರದರ್ಶನವನ್ನ ಇಲ್ಲಿ ಮಾಡಬೇಕಾಗಿದೆ. ಸೊ ಸಿಗೋಣ ಸ್ನೇಹಿತರೆ ಮುಂದಿನ ಒಂದು ವಿಡಿಯೋದಲ್ಲಿ. ಜೈ ಹಿಂದ್, ಜೈ karnataka.